ಮಾಧ್ಯಮದ ಎಲ್ಲ ಸ್ನೇಹಿತರೆ, ಇವತ್ತು ಏಯ್ ಬಿಡಪ್ಪ. ಸಣ್ಣ ವ್ಯಾಪಾರಿಗಳ ಜೊತೆಯಲ್ಲಿ ಕರೆದು ಚರ್ಚೆ ಮಾಡಿದೆವು. ಈ ಸಭೆಯಲ್ಲಿ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು, ಚೀಫ್ ಸೆಕ್ರೆಟರಿ, ನಮ್ಮ principal secretary finances, commercial tax commissioner, ಆಮೇಲೆ ಪೊನ್ನಣ್ಣವರು legal adviser, Nazeer Ahmed political secretary, ಇವರು ಕೂಡ ಭಾಗಿಯಾಗಿದ್ದರು. ಈಗ ದೇಶಪಾಂಡೆ ಅವರು ಈಗ ಬಂದಿದ್ದಾರೆ. ಮತ್ತು ಸಂಘ ಸಂಸ್ಥೆಗಳ trade bodies F K C C ಐನವರು ಕೂಡ ಬಂದಿದ್ದರು. ಅವ್ರ ಜೊತೆ ಚರ್ಚೆ ಮಾಡಿ ಅವರ ಅಹವಾಲುಗಳನ್ನು ಕೇಳಿದ್ದೀವಿ. ಅವರಿಗೆ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು ನೋಟಿಸ್ಗಳನ್ನು ಕೊಟ್ಟಿದ್ದಾರೆ. ಸುಮಾರು ಒಂಬತ್ತು ಸಾವಿರ ನೋಟಿಸ್ಗಳನ್ನು ಕೊಟ್ಟಿದ್ದಾರೆ. ನಲವತ್ತು ಲಕ್ಷಕ್ಕಿಂತ ಅಂದರೆ ಕಾಂಪೋಸಿಟ್ ಟ್ಯಾಕ್ಸ್, ಕಂಪೋಸಿಟ್ ಟ್ಯಾಕ್ಸ್ ತಾನೆ? ಹಾಂ,
ಅಲ್ಲ, ಟರ್ನ್ ಓವರ್ ಥ್ರೆಶೋಲ್ಡ್ಸ್ ಕೊಟ್ಟಿಲ್ಲ.
ಕಾಂಪೋಸಿಷನ್ ಮಾಡೋಕ್ಕೆ ಅವಕಾಶ ಸರ್ ನಲ್ವತ್ತು ಲಕ್ಷ.
To one point five crores.
ಆಮೇಲೆ ತೆರಿಗೆ ಹಾಕೋದು ಕೇಂದ್ರ ಸರ್ಕಾರ, ಜಿ ಎಸ್ ಟಿ ತೆರಿಗೆ ಹಾಕೋದು ರಾಜ್ಯ ಸರ್ಕಾರ ಅಲ್ಲ. ಜಿ ಎಸ್ ಟಿ ಕೌನ್ಸಿಲ್ನಲ್ಲಿ ಅದು ತೀರ್ಮಾನ ಮಾಡಿ ಹಾಕೋದು. ಒಂದು ಪರ್ಸೆಂಟು ಟ್ಯಾಕ್ಸನ್ನು ಹಾಕಿದ್ದಾರೆ. ಅದು ನಲವತ್ತು ಲಕ್ಷಕ್ಕಿಂತ ಜಾಸ್ತಿ
ಒನ್ ಅವರ್ ಇದೆ.
ಟರ್ನ್ ಓವರ್ ಅಂಥವ್ರಿಗೆ ಮಾತ್ರ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಕೆಲವು ಸಣ್ಣ ವ್ಯಾಪಾರಿಗಳಲ್ಲದೇ ಬೇರೆಯವ್ರಿಗೂ ಕೂಡ ಕೊಟ್ಬಿಟ್ಟಿದ್ದಾರೆ. ಆಮೇಲೆ ಮೂರು ವರ್ಷದ ಇಂದ ಟ್ಯಾಕ್ಸು ಕೊಡಬೇಕು ಅಂತೇಳಿ ಹೇಳಿದ್ದಾರೆ.
ಇದು ಎಷ್ಟು ವರ್ಷದ ಕನ್ಸಾಲ್ಟೇಷನ್ ಸರ್ ಇದು?
ಏಯ್ ಸ್ವಲ್ಪ ಇರ್ರಿ, ಯಾಕೆ ನೀವು ಅಷ್ಟೊಂದು, ನೀನು ಯಾವಾಗಲೂ ಮೊದಲೇ ಕ್ವಶನ್ ಕೇಳ್ಬಿಡಬೇಕು ಅಂತ ನಿಂದು ಅಲ್ಲಿ ಆಮೇಲೆ ಕೇಳುವೆ.
ಹಂಗಲ್ಲ ಸರ್, ಎಷ್ಟು ವರ್ಷದ್ದು ಅಂತ ಗೊತ್ತಾಗಲ್ಲ ಸರ್, ಅದಕ್ಕೆ ಕೇಳಿ.
ನೀನು ಮೊದಲೇ ಕ್ವಶನ್ ಕೇಳ್ಬಿಡ್ಬೇಕು ಅಂತಲ್ಲ ನಿನ್ನ ಇದು ಯಾವಾಗಲೂ
ಬರ್ತವೆ ಸರ್, ಮಾಹಿತಿ ಬರ್ತವೆ.
ನಮಗೆ ನಮ್ಮ ಕ್ಷೇತ್ರದವನು, ಅದಕ್ಕೆ ಹೆಂಗೆ ಕೇಳ್ತಾ ಇರೋದು. ನಾವು ಈ ಎಕ್ಸೆಂಪ್ಟೆಡ್ ಟ್ಯಾಕ್ಸ್ನಿಂದ ವಿನಾಯಿತಿ ಇದೆಯಲ್ಲ, ಅವುಗಳಿಂದ ಯಾವ ಕಾರಣಕ್ಕೂ ಕೂಡ ಆ ಕಮೋಡಿಟೀಸ್ ಪದಾರ್ಥಗಳು ಇದ್ದಾವಲ್ಲ, ಅವರಿಂದ ತೆರಿಗೆ ವಸೂಲು ಮಾಡೋಕ್ಕೆ ನೋಟಿಸ್ ಕೊಟ್ಟಿದ್ರೂ ಕೂಡ ವಸೂಲು ಮಾಡಲ್ಲ. ಆಮೇಲೆ ಈ ಮೂರು ಎರಡು ವರ್ಷ ಮೂರು ವರ್ಷದಿಂದ ಅರಿಯರ್ಸ್ ಎಲ್ಲ ಕೊಡಬೇಕು ಅಂತ ಎಲ್ಲ ಹೇಳಿತ್ತಲ್ಲ, ಅದನ್ನು ಪರ್ಸ್ಯೂ ಮಾಡಲ್ಲ ಅಂತ ಹೇಳಿದ್ದೀನಿ ನಾನು.
ಅವರು ಭಾಳ ಸ್ಪಷ್ಟವಾಗಿ ಏನು ಹೇಳಿದ್ದಾರೆ ಅಂತಂದರೆ, ಈ ನೋಟಿಸ್ ಬಂದದ್ರಿಂದ ಸ್ವಲ್ಪ ಗೊಂದಲಗಳೆಲ್ಲ ನೀವು ಉದ್ಭವ ಆಗ್ಬಿಟ್ಟಿದ್ದಾವೆ. ಒಂದು ಮೊದಲನೇದು ಎಂಥದ್ದು ಹಾಂ ಹಾಂ ಕಡ್ಡಾಯವಾಗಿ ನೋಂದಣಿ ಮಾಡಿಸ್ಕೊಳ್ಬೇಕು ಅಂತ ಹೇಳಿದ್ದೀನಿ, ಒಪ್ಕೊಂಡಿದ್ದಾರೆ ಅದಕ್ಕೆಲ್ಲ. ಕಡ್ಡಾಯವಾಗಿ ನೋಂದಣಿ ಮಾಡಿಸ್ಕೋಬೇಕು, ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು, ಅದಕ್ಕೆ ಎಲ್ಲರೂ ಒಪ್ಕೊಂಡಿದ್ದಾರೆ. ಆಮೇಲೆ ಒಂದು ಸಹಾಯವಾಣಿ ಆರಂಭಿಸಬೇಕು ಅಂತ ಹೇಳಿದ್ದಾರೆ. ನಾನು ಹೇಳಿದ್ದೀನಿ, ಸಹಾಯವಾಣಿ ಈಗಾಗಲೇ ಇದೆ, ಇನ್ನೂ ಅದನ್ನು ಹೆಚ್ಚು ಪರಿಣಾಮಕಾರಿಯಾಗೋ ರೀತಿಯಲ್ಲಿ ಮಾಡೋಣ ಅಂತ ಹೇಳಿದ್ದೀನಿ. ಸೊ ಅವ್ರಿಗೆ ಇನ್ನೊಂದು ಅವರ ಬೇಡಿಕೆ ಏನಪ್ಪ ಅಂತಂದರೆ, ಈ ಗೊಂದಲ ನಿವಾರಣೆ ಆಗಬೇಕಾದ್ರೆ ನಮಗೆ ಸರಿಯಾದ ರೀತಿಯಲ್ಲಿ ಮಾಹಿತಿ ಇಲ್ಲ, ಅದಕ್ಕೋಸ್ಕರ ಜಾಗೃತಿ ಉಂಟು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮನ ಹಮ್ಮಿಕೋಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಹೇಳಿದ್ದೀನಿ, ಎಲ್ಲ ಕಡೆ ನಮ್ಮ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟು ಮತ್ತು ಇವರು ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ, ಎಫ್ ಕೆ ಸಿ ಸಿ ಐನವರು ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ, ಮತ್ತು ಬೇರೆಯವರು ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ಎಲ್ಲಿ ಇಂಥ ವರ್ಕ್ಶಾಪ್ಗಳನ್ನು ಮಾಡ್ತಾರೆ ಅಲ್ಲಿ ನಮ್ಮ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು ಹೋಗ್ತಾರೆ, ಅವ್ರಿಗೆ ಬೇಕಾದಂಥ ಮಾಹಿತಿಗಳನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ.
ಸೊ ಕೊನೆಯಲ್ಲಿ ನಾನು ಅವರಿಗೆ ಇಪ್ಪತ್ತೈದನೇ ತಾರೀಕು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀರಿ, ಬಂದ್ ಮಾಡ್ತೀವಿ, ವಹಿವಾಟು ನಿಲ್ಲಿಸ್ತೀವಿ ಅಂತ ಏನು ಹೇಳಿ ಹೇಳಿದ್ದಾರೆ. ಫ್ರೀಡಮ್ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಏನು ಹೇಳ್ಕೊಂಡಿದ್ದಾರೆ, ಅದನ್ನು ವಾಪಸ್ ತಗೋಬೇಕು ಅಂತ ಅವರಿಗೆ ಮನವಿ ಮಾಡಿದ್ದೀನಿ. ಅವರು ವಾಪಸ್ ತಗೋತೀವಿ ಅಂತೇಳಿ ಮನವಿ ಮಾಡಿದ್ದಾರೆ, ಆಮೇಲೆ ಒಪ್ಕೊಂಡಿದ್ದಾರೆ. ಇನ್ನೊಂದು ಸಾರಿ ರಿಪೀಟ್ ಮಾಡಲ ನಿಮಗೆ, ಇದೇ ಇಂಪಾರ್ಟೆಂಟು. ಹಾಂ, ಫ್ರೀಡಮ್ ಪಾರ್ಕ್ನಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಪ್ರತಿಭಟನಾ ಪ್ರತಿಭಟನೆಯನ್ನು ವಾಪಸ್ ತಗೋಬೇಕು ಅಂತ ಹೇಳಿದ್ದೇನೆ. ಅವರು ವಾಪಸ್ ತಗೊಳ್ತೀವಿ ಅಂತ ಹೇಳಿದ್ದಾರೆ.
ಸರ್, ಇವತ್ತಿಂದಲೇ ಕಪ್ಪು ಪಟ್ಟಿ ಧರಿಸ್ಕೊಂಡು ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾಳೆ ಆ, ಏನು ಈ ಬೇಸಿಕ್ ಎಮ್ಯುನಿಟೀಸ್ ಅನ್ನ ಬಂದ್ ಮಾಡ್ತೀವಿ ಅಂತ ಹೇಳಿದ್ರು. ನಾಳಿದ್ದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಫ್ರೀಡಮ್ ಪಾರ್ಕ್ ಅಂತ. ಈಗ ಇವತ್ತು ಹೋರಾಟನ ಕೈ ಬಿಡ್ತಾರ ನೀವು?
ಹೌದು, ಎಲ್ಲ ಹೋರಾಟನೂ ಕೈ ಬಿಡೋದು.
ಹೋರಾಟ ಈಗ ಅರಿಯರ್ಸ್ ಏನು ಸರ್? ಈಗ ಹತ್ತು ದಿನದಿಂದ ಕನ್ಸಾಲ್ಟೇಟ್ ಆಗಿತ್ತಲ್ಲ, ಅದನ್ನ ಅರಿಯರ್ಸ್ ಯಾವ ಥರ ಮಾಡ್ತೀವಿ?
ಅರಿಯರ್ಸು ಪರ್ಸ್ಯೂ ಮಾಡಲ್ಲ ಅಂತ ಹೇಳಿದ್ದೀನಲ್ಲ, ಅರಿಯರ್ಸು ಪರ್ಸ್ಯೂ ಮಾಡಲ್ಲ.
ಹ್ಮ್.
ಯಾವ ಕಾರಣಕ್ಕೂ ಕೂಡ ಅವರಿಗೆ ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೋತೀವಿ.
ನೀವು ಯಾವಾಗಿಂದ ಕನ್ಸಿಡರ್ ಮಾಡಬೇಕು ಅಂತ?
ಯಾವುದು
ಈಗ ಹಳೆ ಕನ್ಸಿಡರ್ ಯಾವಾಗಿಂದ ಕನ್ಸಿಡರ್ ಮಾಡ್ತೀವಿ?
ಅರಿಯರ್ಸ್ ಇಲ್ಲಪ್ಪ, ಅರಿಯರ್ಸ್ ಇಲ್ಲ.
ನೋಂದಣಿ ಮಾಡ್ದಂಗಿದ್ದ
ನೋಂದಿ ನೋಂದಣಿ ಮಾಡ್ಕೋಬೇಕು, ಸಬ್ಜೆಕ್ಟ್ ಟು ರಿಜಿಸ್ಟ್ರೇಷನ್. ರಿಜಿಸ್ಟ್ರೇಷನ್ ಕಡ್ಡಾಯ. ಈಗ ತೆರಿಗೆ ನೆಟ್ಟಿಗೆ ಬರಬೇಕಲ್ಲ ಎಲ್ಲರೂ. ಬಟ್ ಯಾರಿಗೆ ಎಕ್ಸೆಂಪ್ಟೆಡ್ Goods ಇದೆ ಅವ್ರ ಹತ್ರ ಅವ್ರಿಗೆ
Categories.
ರಿಜಿಸ್ಟ್ರೇಷನ್ ಅಗತ್ಯ ಇಲ್ಲ.
ರಿಜಿಸ್ಟ್ರೇಷನ್ ಅಗತ್ಯ ಇಲ್ಲ.
ಅಲ್ಲ ಸರ್, ಅದಕ್ಕೆ ಸಂಬಂಧಪಟ್ಟಂಗೆ ಈಗ ಯಾರೊಬ್ರು ಮಿಲ್ಕ್ ಬೂತ್ ಇಟ್ಕೊಂಡಿರ್ತಾರೆ, ಅವ್ರಿಗೂ ಕೂಡ ನೋಟಿಸ್ ಕೊಟ್ಟಿದ್ದೀವಿ ಸರ್. ಕೆಲವು ನೋಟಿಸ್ಗಳು ಸರ್ವ್ ಆಗಿತ್ತು.
ನೋಟ್ ನೋಟಿಸ್ ಪರ್ಸ್ಯೂ ಮಾಡಲ್ಲ ಅಂತ ಹೇಳಿದ್ವಲ್ಲಪ್ಪ.
ಆಯ್ತು ಸರ್, ಅದು ಇನ್ ಮುಂದಕ್ಕೆ ಅವ್ರುಗಳು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋ ಅಗತ್ಯ ಇರಲ್ವಾ ಸರ್? ಅವ್ರು ಮತ್ತೆ
ಹೌದು, ಅದನ್ನೇ ಹೇಳಿ.
ಈಗ ಯಾವುದು ಎಕ್ಸೆಂಪ್ಟೆಡ್ ಅಂತ ಇರ್ತದೆ, ವಿನಾಯಿತಿ ಅಂತ ಇರ್ತದೆ, ಅವರು ರಿಜಿಸ್ಟರ್ ಮಾಡ್ಕೋಬೇಕಾದಂಥ ಅಗತ್ಯ ಇಲ್ಲ.
ಹಾಲು, ಹಣ್ಣು ಹಾಲು
Milk exempted.
ಅದನ್ನ ಬೈಫರ್ಕೇಟ್ ಮಾಡಿದ್ರಲ್ಲ ಸರ್ ಇದುವರೆಗೆ
ಮಿಲ್ಕು ಮಿಲ್ಕು
ಯಾಕೆಂದ್ರೆ
ತರ್ಕ ತರಕಾರಿ, ಮೀಟು, ಮಿಲ್ಕು ಅವನ್ನೆಲ್ಲ ಬೈಫರ್ಕೇಟ್ ಮಾಡಿದ್ರು.
ತರಕಾರಿ, ಎಳ್ನೀರು ಇಂಥವೆಲ್ಲ, ಹೂವು, ಇಂಥ ಇಂಥವೆಲ್ಲ ಎಕ್ಸೆಂಪ್ಟೆಡ್ ಅಲ್ಲ.
ಯಾಕೆಂದ್ರೆ ಸರ್, ಆ ಮಿಲ್ಕ್ ಬೂತಲ್ಲೇ ಕೆಲವು ಉಪ ಉತ್ಪನ್ನಗಳನ್ನು ಮಾಡ್ತಾರೆ, ಅದಕ್ಕೆ ಜಿ ಎಸ್ ಟಿ ಇದೇನೋ ಇದೆ, ಆ ಕಾರಣಕ್ಕೋಸ್ಕರ ನೋಟಿಸ್ ಸರ್ವ್ ಮಾಡಿದೀವಿ ಅಂತ ಕೆಲವರು ಹೇಳ್ತಾರೆ.
ಜಿ ಎಸ್ ಟಿ ಯಾರು ಮಾಡೋರು ಗೊತ್ತಾ ನಿಮಗೆ? ಯಾರು ಹಾಕೋರು?
Central government G S T council ಇರುತ್ತೆ, ಅದು ಅದು ಓಕೆ ಸರ್. ನಾನು ಕೇಳ್ತಾರೆ ಬರ್ತಕ್ಕಂಥ
Headed by whom?
ಈಗ ಮಿಲ್ಕ್ ಬೂತ್ ಅಲ್ಲಿ ಉಪ ಉತ್ಪನ್ನಗಳ
Headed by whom?
Union union
sir, ಅದೊಂದು ಕ್ಲಾರಿಫಿಕೇಶನ್ ಸರ್.
ಎಲ್ಲ ಹೆಡೆಡ್ ಬೈ ಹೂಮ್ ಅಂತ ಹೇಳಪ್ಪ ನೀನು ಅದನ್ನ.
ಅದನ್ನ ಹೇಳೋದಲ್ಲ ಸರ್, ಕೇಂದ್ರ ಸರ್ಕಾರ
ಫೈನಾನ್ಸ್ ಮಿನಿಸ್ಟರ್ ಹಂಗೇಳು ಕರೆಕ್ಟಾಗಿ. Finance minister of the central government.
sir, ಅದು ಓಕೆ ಸರ್, ಅದು ಅಕ್ಸೆಪ್ಟ್ ಮಾಡ್ತಾ ಇದೀನಿ. ಈ ಈ ಕ್ಲಾರಿಫಿಕೇಶನ್
ಸರ್, ಅವರೇನು ಪ್ರಶ್ನೆ ಕೇಳ್ತಾ ಇದ್ದಾರೆ.
ಏ ಏನು ಏನು
Shall I shall I reply, sir? ಉತ್ತರ ಕೊಡ್ಲಾ ಸರ್?
ಸರ್, ನೀವು ನೀವು
ಮೀಟಿಂಗ್ನಲ್ಲಿ ಒಪ್ಕೊಂಡಿದ್ದಾರೆ. ಒಂದು ಮೂರು ವರ್ಷದ್ದು ಅರಿಯರ್ಸ್ ಇದೆಯಲ್ಲ, ಅದನ್ನು ಪರ್ಸ್ಯೂ ಮಾಡಲ್ಲ ಅಂತ ಹೇಳಿದ್ದೀವಿ. ಮೂರನೇದು ಸಹಾಯವಾಣಿ ಮಾಡ್ತೀವಿ ಅಂತ ಹೇಳಿದ್ದೀವಿ. ನಾಲ್ಕನೇದು ಎಕ್ಸೆಂಪ್ಟೆಡ್ ಗೂಡ್ಸ್ಗೆ ರಿಜಿಸ್ಟ್ರೇಷನ್ ಆಗಬೇಕಾಗಿಲ್ಲ ಅಂತ ಹೇಳಿದ್ದೀವಿ. ಸೊ ಇದಕ್ಕೆಲ್ಲ ಅವರು ಒಪ್ಕೊಂಡಿದ್ದಾರೆ. ನೋಟಿಸ್ ಕೊಟ್ಟಿರೋದು ಅದನ್ನು ನೋಟಿಸ್ಗಳನ್ನ ಆ ಇಲ್ಲ, ಏನು ಕ್ರಮ ತಗೊಳ್ಳಲ್ಲ.
ಯಾವುದೇ ಕ್ರಮ ಕೈಗೊಳ್ಳಲ್ಲ ನೋಟಿಸ್ ಯಾವುದೇ ಕ್ರಮ ಕೈಗೊಳ್ಳಲ್ಲ ನೋಟಿಸ್ ಎಸ್ ಸರ್. ಅದ್ರ ಮೇಲೆ ಕೆಲವು ಗೊಂದಲ ಇತ್ತು ಅದ್ರ ಮೇಲೆ ಕೆಲವು ಗೊಂದಲ ಇತ್ತು, ಆ ಕಾರಣಕ್ಕೋಸ್ಕರ.
ಹಾಂ ಹ್ಞೂ ಹಾಂ ಯಾಕೆ ನೀವು ಇಂಗ್ಲೀಷ್ನವ್ರ?
ಸರ್, ವಿನಾಯಿತಿ ಲಿಸ್ಟನ್ನು ಸ್ವಲ್ಪ ಕೊಟ್ಬಿಡಿ ಸರ್.
ಸರ್ ಸರ್ ವಿನಾಯಿತಿ ಅನ್ನೋದನ್ನ ಒಂದು ಹೇಳಿದಾಗೆ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ ಸರ್. ಯಾವ್ದಾವ್ದಕ್ಕೆ ವಿನಾಯಿತಿ ಇದ್ದಾರೆ ಒಂದು
ಆ ಲಿಸ್ಟನ್ನು
ವಿನಾಯಿತಿ ಕೊಟ್ಬಿಡಪ್ಪ.
ಎಕ್ಸಾಮಿನೇಷನ್.
ಇದಕ್ಕೆಲ್ಲ ನಾವು ಏನೇನು ಅವರು ಗೊಂದಲಗಳಿದ್ದೋ ಆ ಗೊಂದಲಗಳನ್ನೆಲ್ಲ ನಿವಾರಣೆ ಮಾಡಿದ್ದೀವಿ. They all agreed and they have agreed to withdraw the protest rally which is organized by the small traders on twenty-fifth of this month. They have agreed to withdraw this.
Sir, ಕಳೆದ ತ್ರೀ ಇಯರ್ಸ್ ಇಂದ ಈ ಒಂದು ಏನು ಟ್ಯಾಕ್ಸ್ ಅನ್ನ ಕಲೆಕ್ಟ್ ಮಾಡಿಲ್ಲ ಅಂತಂದ್ರೆ ಅದರಿಂದ ರಾಜ್ಯ ಸರ್ಕಾರಕ್ಕೆ ಎಷ್ಟು ಮತ್ತು ಕೇಂದ್ರ ಸರ್ಕಾರ ಎಷ್ಟು ಲಾಭ ಬರ್ತಿತ್ತು ಸರ್? ಎಷ್ಟು ಅನುದಾನ ಬರ್ತಾ ಇತ್ತು ಅಥವಾ ಇದರಿಂದ ಎಷ್ಟು ಹಣ ಬರ್ತಾ ಇತ್ತು?
ಎಷ್ಟು?
ಇಷ್ಟು ನೋಟಿಸ್ ಕೊಟ್ಟಿದಾರಲ್ಲ, ಒಂಬತ್ತು ಸಾವಿರ ನೋಟಿಸ್ ಕೊಟ್ಟಿದ್ದಾರೆ, ಅದರಿಂದ ರಾಜ್ಯ ಸರ್ಕಾರಕ್ಕೆ ಎಷ್ಟು ಲಾಭ ಆಗ್ತಿತ್ತು ಅಂತ ಆದಾಯ?
ಸುಮಾರು ಎರಡು ಸಾವಿರ ಕೋಟಿ ಅಲ್ಲ
ಸರ್, ಅದು ಹೇಳಲಿಕ್ಕಾಗಲ್ಲ, ಅದು ಅಷ್ಟು ಕರೆಕ್ಟ್.
ಕಲೆಕ್ಟ್ ಮಾಡ್ತಿರೋದು ರಾಜ್ಯ ಸರ್ಕಾರ.
ಜಿ ಎಸ್ ಟಿ ಕೌನ್ಸಿಲ್ ಅಲ್ಲಿ ಇದನ್ನೆಲ್ಲ ಮಂಡಿಸ್ಲಿ, ಇದು ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಜೋಶಿ ಅವರು ನಿನ್ನೆ ಸ್ಟೇಟ್ಮೆಂಟ್ ಕೊಡ್ತಾರೆ.
ಜೋಶಿ ಸುಳ್ಳು ಹೇಳ್ತಾ ಇದ್ದಾರೆ, ರಾಜಕೀಯವಾಗಿ ಸುಳ್ಳು. Because G S T ಹಾಕೋರು ಯಾರಪ್ಪ?
ಕೇಂದ್ರ ಸರ್ಕಾರ.
ಕೇಂದ್ರ ಸರ್ಕಾರ ಅಲ್ವಾ? ಅದನ್ನು ವಸೂಲು ಮಾಡೋರು ನಾವು. ಸೊ ಜಿ ಎಸ್ ಟಿ ಹಾಕಿದ ಮೇಲೆ ನೋಟಿಸ್ ಕೊಟ್ಟಿರೋದಲ್ವಾ? ಹಾಂ, ಮತ್ತು ಅವರು ಜವಾಬ್ದಾರಿ ಇಲ್ವಾ? ಸುಮ್ಮನೆ ಏನೋ ಹೇಳೋದು ಏನೋ ಹೇಳೋದು, ಕೇಂದ್ರ ರಾಜ್ಯ ಸರ್ಕಾರ ಜವಾಬ್ದಾರಿ ಇದಕ್ಕೆ ಅಂತ ಅನ್ನೋದು. ಇವೆಲ್ಲ ಚರ್ಚೆ ಮಾಡಿದ್ದೀವಿ, ಈಗ ಒಪ್ಕೊಂಡಿದ್ದಾರೆ ಬಿಡಿಯಪ್ಪ, ಸುಮ್ಮನೆ ಯಾಕೆ ಅವೆಲ್ಲ.
ಸರ್, ಇನ್ನೊಂದು ಸರ್, ನಾಳೆ ನಾಳೆ ದೆಹಲಿಗೆ ಹೋಗ್ತಾ ಇದ್ದೀರಾ?
ದೆಹಲಿಗೆ ಇಪ್ಪತ್ತೈದನೇ ತಾರೀಕು
Backward class.
O B C advisory ಕೌನ್ಸಿಲ್ದು ಒಂದು ಎಂಥದ್ದು ಎಂಥ ತಾಳು
Talkatora Talkatora Talkatora
Talkotra Talkotra stadium, Talkatora stadium,
Talkatora ಸ್ಟೇಡಿಯಂನಲ್ಲಿ ಒಂದು ಸಭೆ ಇದೆ. ಆ ಸಭೆಗೆ ಅಟೆಂಡ್ ನಾನು one of the members.
Press meet
advisory council.
Advisory ಕೌನ್ಸಿಲ್ನಲ್ಲಿ ನಾನು ಒಬ್ಬ ಮೆಂಬರ್ ಇದ್ದೀನಿ. ನನ್ನನ್ನು ಕರೆದಿದ್ದಾರೆ, ಅದಕ್ಕೆ ಹೋಗ್ತಾ ಇದ್ದೀನಿ ಅಟೆಂಡ್ ಮಾಡೋಕ್ಕೆ.
ಅಲ್ಲ, ಪಾರ್ಟಿ ಹೈಕ ಒಂದು ರಾಹುಲ್ ಗಾಂಧಿ ಒಂದು ಭೇಟಿ ಮಾಡಿ ಈ ಬಾಕಿ ಇರುವಂಥದ್ದನ್ನ ಕ್ಲಿಯರ್ ಏನು ಮಾಡ್ತೀರಾ ಸರ್ ಅದು?
ಯಾವುದು
ಎಂ ಎಲ್ ಸಿ
ಈಗ ಶೆಡ್ಯೂಲ್ ಪ್ರೋಗ್ರಾಮ್ನಲ್ಲಿ ಇಲ್ಲ.
ಅಲ್ಲ, ನೀವು ಬಂದ್ಬಿಡಿ, ನಾನು ಮಾತಾಡೋದು.
ಸರ್, ಗ್ಯಾರಂಟಿಗಳಿಂದಾಗಿ ತಲಾದಾಯ ಹೆಚ್ಚಳ ಆಗಿದೆ ಅಂತ ಹೇಳಿ, ಗ್ಯಾರಂಟಿಗಳಿಂದಾಗಿ ತಲಾದಾಯ ಹೆಚ್ಚಳ ಆಗಿದೆ ಅಂತೇಳಿ ಕರ್ನಾಟಕ
ಹಾಂ,
ಕರ್ನಾಟಕದಲ್ಲಿ.
ಕರ್ನಾಟಕದಲ್ಲಿ.
ಕಡಿಮೆ ಇನ್ಕಮ್.
ಈಗ ಅವರೇ ಒಪ್ಕೊಂಡಿದ್ದಾರಲ್ವ, ಕರ್ನಾಟಕದಲ್ಲಿ ತಲಾ ಆದಾಯ ಸುಮಾರು ಎರಡು ಲಕ್ಷ ಐದು ಸಾವಿರ ಕೋಟಿ, ಎರಡು ಲಕ್ಷ ಎರಡು ಲಕ್ಷ ಐದು ಸಾವಿರ ಈಗಾಗಿದೆ. So we are number one in the country per capita ಇನ್ಕಮ್ನಲ್ಲಿ. Karnataka stands number one in the country. ಇದು ನಾನು ಹೇಳಿರೋದಲ್ಲ, ಕೇಂದ್ರ ಸರ್ಕಾರ.
ನಿಮ್ಮ ಗ್ಯಾರಂಟಿ ಸ್ಕೀಮಿಂದ ಇದು ಆಗಿದೆ ಅಂತ ಒಂದು ಪರ್ಸೆಪ್ಷನ್ ನಿಜಾನ ಸರ್ ಅದು?
ಇದಕ್ಕೆ ಒಂದು ಮುಖ್ಯ ಕಾರಣ ಗ್ಯಾರಂಟಿ, ಮುಖ್ಯ ಕಾರಣ.
ಅದು ಒಂದು ಕಾರಣ, ಅದು ಒಂದು ಪ್ರಮುಖ ಕಾರಣ. ಬಿ ಜೆ ಪಿಯವ್ರಿಗೆ ಜ್ಞಾನೋದಯ ಆಗಲಿ ಅಂತ ಕೇಳಿ ನೋಡ್ತಾ ಇದ್ದೆ.
ಜಾತಿ ಗಣತಿ ಇದೆ, ಜಾತಿ ಗಣತಿದು ಒಂದು
ಆ
ಜಾತಿ ಗಣತಿ ಮೀಟಿಂಗ್ ಮಾಡಿದ್ರು ಸರ್.
ತೀರ್ಮಾನ ಮಾಡೋರಲ್ಲ ಇವತ್ತು.
ಅವ್ರಿಗೆ ಹೇಳಿದ್ದೀನಿ ಮೂರು ತಿಂಗಳಲ್ಲಿ ಕೊಡಬೇಕು ಅಂತ. ನೋಡಿ,
ನಾಳೆ ಆದೇಶ ಮಾಡಿ.
ನಾಳೆ ಆದೇಶ ಹೊರಡುತ್ತದೆ, ಮೂರು ತಿಂಗಳಲ್ಲಿ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್.
ಸರ್, ಧರ್ಮಸ್ಥಳದ ಎಸ್ I T ಈಗ.
ಹ್ಞೂ ಎಸ್ ಐ ಟಿ ಮಾಡಿದ್ದೀವಲ್ಲ, ಎಂಕ್ವೈರಿ ಮಾಡಲಿ ಅವರು. ನಾನು ಪೊಲೀಸ್ ಎಂಕ್ವೈರಿಗೆ ಒಂದು ಎಸ್ ಐ ಟಿ ಮಾಡಿದ್ದೀವಿ, ಅವ್ರು ಎಂಕ್ವೈರಿ ಮಾಡಿ ರಿಪೋರ್ಟ್ ಕೊಡಲಿ.
ಸರ್, ರಾಹುಲ್ ಗಾಂಧಿ ಹೇಳಿದ್ದಾರೆ, ಲೋಕಸಭಾ ಚುನಾವಣೆಯಲ್ಲಿ ಅಕ್ರಮ ಆಗಿದೆ, ಅದನ್ನು ನಾವು ಬಹಿರಂಗಪಡಿಸ್ತೀವಿ ಅಂತ ಹೇಳಿದ್ದಾರೆ ಇವತ್ತು. ಅಂದ್ರೆ ಕರ್ನಾಟಕದಲ್ಲಿ ಯಾವುದೋ ಒಂದು ಕ್ಷೇತ್ರದಲ್ಲಿ ಅಕ್ರಮ ಆಗಿದೆ ಚುನಾವಣೆಯಲ್ಲಿ, ಆ ಕ್ಷೇತ್ರ ಯಾವುದು ಅಂತ ಬಹಿರಂಗಪಡಿಸ್ತೀವಿ ಅಂತ ಹೇಳಿದ್ದಾರೆ.
ಹಾಂ,
ಬಿಹಾರದಲ್ಲಿ.
ನಾನು ನೋಡ್ತೀನಿ ಅದನ್ನು, ಗೊತ್ತಿಲ್ಲ ನನಗೆ, ಮಾಹಿತಿ ಇಲ್ಲ.